Welcome to my vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ದೇವರ ಪಾತ್ರೆನ ಯಾವ ರೀತಿ ಸುಲಭವಾಗಿ ತೊಳೆಯೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ನನ್ನ ಹೋದ ವಿಡಿಯೋದಲ್ಲಿ ರಾಯರ್ದು ಒಂದು ವಿಡಿಯೋ ಹಾಕಿದ್ದೆ, ಫೋಟೋ ನಮ್ಮ ಮನೆಗೆ ಬಂದಿದ್ದು. ಆ ವಿಡಿಯೋದಲ್ಲಿ ದೇವ್ರ ಪಾತ್ರೆನ ಎಷ್ಟು ಬೇಗ ತೊಳಿಬೋದು ಅಂತ ನಾನು ನೆಕ್ಸ್ಟ್ ನಿಮಗೆ ಕಮೆಂಟ್ ಹಾಕಿದರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದೆ. ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು, ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ thanks ನಿಮಗೋಸ್ಕರ ಮತ್ತು ಈ ಎಲ್ಲರಿಗೋಸ್ಕರನೂ ಕೂಡ ಈ ವಿಡಿಯೋವನ್ನು ನಾನು ಮಾಡಿ ಹಾಕ್ತಿದ್ದೀನಿ. ಐದರಿಂದ ಹತ್ತು ನಿಮಿಷವೂ ಕೂಡ ಸಾಕಾಗಲ್ಲ, ಅಷ್ಟು ಬೇಗನೆ ತೊಳಿಬೋದು. ಸೊ ಯಾವ ರೀತಿ ತೊಳಿಬೋದು ಮತ್ತು ಸಂಕ್ರಾಂತಿ ಹಬ್ಬದ ಆ ಸ್ಪೆಷಲ್ ಟಿಪ್ಸ್ ಅಂತಲೂ ಕೂಡ ನೀವು ಅನ್ಕೋಬೋದು. ಏಕೆ ಅಂತಂದರೆ ದೇವ್ರ ಮನೇನ ಕ್ಲೀನ್ ಮಾಡೋದು ಅಂತ ಅಂದ್ರೇ ಹೆಣ್ಮಕ್ಳುಗಳಿಗೆ ಗಂಟಾನ್ಗಟ್ಟಲೆ ಎಳೆಯುತ್ತೆ. ಅದ್ರ ಜೊತೆಗೆ ದೇವ್ರ ಪಾತ್ರೆ ತೊಳೆಯೋಕ್ಕಂತೂ ಕಮ್ಮಿ ಅಂದರೂ ಅರ್ಧ ಇಂದ ಮುಕ್ಕಾಲು ಗಂಟೆ ಟೈಮ್ ತೊಗೊತೀವಿ. ಸೊ ಈ ನೀವು
ಒಂದು ಟಿಪ್ಸನ್ನು ಯೂಸ್ ಮಾಡೋದ್ರಿಂದ ಫಾಲೋ.
ಯೂಸ್ ಮಾಡೋದ್ರಿಂದ ಸೊ ಐದರಿಂದ ಹತ್ತು ನಿಮಿಷದಲ್ಲಿ ಆದಷ್ಟು ಬೇಗ ಪಾತ್ರೆಗಳನ್ನು ತೊಳೆದು ಪೂಜೆಯನ್ನು ಕೂಡ ಮಾಡ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನಿವಾಗ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕನ್ನು ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಸ್ವಲ್ಪ ಸುಡೋ ಥರನೇ ನೀರು ತೊಗೊಬೇಕು. ಏನಕ್ಕೆ ಅಂತಂದರೆ ದೇವ್ರ ಪೂಜಾ ಸಾಮಗ್ರಿಗಳಲ್ಲಿ ದೀಪ ಎಲ್ಲ ಹಾಕೋದ್ರಿಂದ ಅದರಲ್ಲಿ ತುಂಬ ಜಿಡ್ಡಿನಂಶ ಇರುತ್ತೆ. ಸೊ ಹಾಗಾಗಿ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಸುಡುವ ಹಾಗೆ ನೀ ಬಿಸಿನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಸೋಡಾನ ಯೂಸ್ ಮಾಡ್ತಾಯಿದ್ದೀನಿ. ಮನೇಲೇ ಹಾಕಿ ಮನೆಯಲ್ಲೇ ಬಳಸುವಂಥ ಅಡುಗೆ ಸೋಡಾವನ್ನು ಹಾಕ್ತಿದ್ದೀನಿ. ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಏಕೆಂದರೆ ಇದಕ್ಕೆ ನಾವು ನೀವು ಇದು ಹುಣ್ಸೆಹಣ್ಣನ್ನು ಬಳಸ್ತಿಲ್ಲ. ಸೊ ಹಾಗಾಗಿ ಹಾಗೆ ಒಂದು ಟಿ ಒಂದು ಟೇಬಲ್ ಸ್ಪೂನಷ್ಟು ಸಬೀನಾ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಸಣ್ಣುಪ್ಪು, ಹಾಗೆ ಒಂದೂವರೆ ಸ್ಪೂನಷ್ಟು ನಾನು ಪೀತಾಂಬರಿಯನ್ನು ತೊಗೊಂಡಿದ್ದೀನಿ. ಏಕೆಂದರೆ ಸ್ವಲ್ಪ ಹೊಳೀಲಿ ಅನ್ನೋ ಕಾರಣಕ್ಕೆ, ಮತ್ತು ಒಂದೂವರೆ ತಿಂಗಳಾದರೂ ಕೂಡ ಕಪ್ಪಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಒಂದೂವರೆ ಸ್ಪೂನಷ್ಟು ಪೀತಾಂಬರಿಯನ್ನು ಬಳಸಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಟೂತ್ಪೇಸ್ಟನ್ನು ಬಳಸ್ತಾ ಇದ್ದೀನಿ. ಸೊ ಟೂತ್ಪೇಸ್ಟನ್ನು ಬಳಸಿ ಈ ರೀತಿ ಸ್ಪೂನ್ನಲ್ಲೇನೂ ಕೂಡ ನೀವು ಈ ರೀತಿ ಕೈ ಆಡಿಸ್ಬೋದು. ಸೊ ಅದರಲ್ಲಿ ಒಂದು ಅದು ತುಂಬ ಅಂಟ್ಕೊಂಡ್ಬಿಟ್ಟಿದೆ ಸ್ಪೂನ್ಗೆ. ಸೊ ಹಾಗಾಗಿ ಅದರಲ್ಲೇ ಪ್ರತಿಯೊಂದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೈ ಹಾಕಿದ್ರೆ ತುಂಬ ಬಿಸಿ ಇರುತ್ತೆ, ನೀವು ಸ್ಪೂನನ್ನೇ ಯೂಸ್ ಮಾಡಿ. ಸೊ ಇದು ದೇವ್ರ ಸಾಮಾನು ನಿಜವಾಗ್ಲೂ ಕೂಡ ಒಂದೂವರೆ ತಿಂಗಳಾದರೂ ಕೂಡ ಕಪ್ಪಾಗಲ್ಲ. ಸೊ ನಾನು ಒಂದು ಅಂದರೆ ಯೂಸ್ ಮಾಡಿದ್ದೀನಿ. ನೀವು ಫಸ್ಟ್ ಒಂದು ಫೋಟೋದಲ್ಲಿ ನೋಡ್ಬೋದು, ನನ್ನ ಪೂಜಾ ಸಾಮಗ್ರಿಗಳು ಅಷ್ಟೊಂದು ಕಪ್ಪಾಗಿಲ್ಲ. ಯಾಕೆ ಅಂತ ಅಂದರೆ ನಾನು ಇದನ್ನು ಮೊದಲೇ ಬಳಸಿದ್ದೀನಿ. ಸೊ ನೀವು ಕೂಡ ಇದನ್ನು ಬಳಸಿ, ನಿಜವಾಗ್ಲೂ ಕೂಡ ಕಪ್ಪಾಗಲ್ಲ. ಸೊ ಇದನ್ನು ನಾನು ಟ್ರೈ ಮಾಡಿ ನಂತರವೇ ನಾನು ನಿಮಗೆ ತಿಳಿಸ್ತಿರೋದು. ಸೊ ಇವಾಗ ನಾನು ಒಂದು ಕಳಸದ ಚೊಂಬು, ಗಂಟೆ, ದೀಪಗಳು ಮತ್ತು ಕರ್ಪೂರ ಬೆಳಗುವಂತಹ ಒಂದು ಸಾಮಗ್ರಿ ಪ್ರತಿಯೊಂದನ್ನು ಕೂಡ ಅದರೊಳಗಡೆನೆ ಬಿಸಿನೀರು ಒಳಗಡೆನೆ ಕೂಡ ಹಾಕಿ ಮುಳುಗಿಸ್ತಾ ಇದ್ದೀನಿ. ನೋಡಿ, ಒಂದೂವರೆ ತಿಂಗಳಾಗಿದೆ ದೀಪಗಳು ಮತ್ತು ಕಳಶ ಎಲ್ಲನೂ ಕೂಡ ನಾನು ಮಡಗಿ, ಬಟ್ ಆದರೂ ಕೂಡ ಕಪ್ಪಾಗಿಲ್ಲ. ಎಷ್ಟು ಹೊಳೀತಿದೆ ನೋಡಿ. ಈಗಲೂ ಕೂಡ ತೊಳೆದಿರೋ ಪಾತ್ರೆಗಳನ್ನೇ ನೀರೊಳಗಡೆ ಹಾಕ್ತಿದ್ದೀನಿ ಅನ್ನುವಷ್ಟು ಅಷ್ಟು ಹೊಳಿತಾ ಇದೆ ಈಗಲೂ ಕೂಡ. ನಿಜವಾಗ್ಲೂ ಕೂಡ ಒಂದೂವರೆ ತಿಂಗಳಾಗಿದೆ ನಾನು ಪೂಜಾ ಸಾಮಗ್ರಿಗಳನ್ನು ಬೆಳಗಿ. ಸೊ ಹಾಗೇನೆ ಕೂಡ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ಸೊ ನೀವು ಈ ಥರ ಮಾಡಿಬಿಟ್ಟು, ಅಂದರೆ ಇದನ್ನು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಆದಮೇಲೆ ಈ ಥರ ತಿರುಗಿಸ್ಕೊಳ್ಳಿ. ಸೊ ಏನಕ್ಕೆ ಅಂತ ಅಂದರೆ ಒಂದೇ ಸೈಡ್ ನೆನೆಯುತ್ತೆ ಅಲ್ವಾ, ಸೊ ಹಾಗಾಗಿ ಈ ಥರ ತಿರುಗಿಸಿ ಎಲ್ಲನೂ ಕೂಡ. ಅಂದರೆ ಮುಳುಗಿದ್ರೆ ಪರವಾಗಿಲ್ಲ, ಮುಳುಗದೆ ಇರುವಂಥ ಅಂದರೆ ನೀರೇನಾದರೂ ಕಮ್ಮಿಯಾಗಿ ಈ ಥರ ಅರ್ಧಂಬರ್ಧ ಮುಳುಗಿದ್ರೆ ಅದನ್ನು ತಿರುಗಿಸ್ಕೊಳ್ಳಿ. ಮುಳುಗಿಸ್ಕೊಂಡಾಯಿತು ಅಲ್ವಾ. ಸೊ ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಬೀನ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ರಂಗೋಲಿಯನ್ನು ತೊಗೊಂಡಿದ್ದೀನಿ. ಸೊ ಏನಕ್ಕೆ ಅಂತ ಅಂದರೆ ಏನು ತುಂಬ ಏನು ತಿಕ್ಕಬೇಕಾಗಿಲ್ಲ, ಏನು ಜಸ್ಟ್ ನೀವು ತಟ್ಟೆ ತೊಳಿತೀರಾ ಅಲ್ವಾ, ಸೊ ಅದೇ ಥರ ಸ್ವಲ್ಪ ರಂಗೋಲಿ ಮತ್ತು ಆ ಸಬೀನವನ್ನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ ಒಂದೊಂದು ಟೇಬಲ್ ಸ್ಪೂನ್, ಅದನ್ನು ತೊಗೊಂಡು ಸುಮ್ಮನೆ ಸಿಂಪಲ್ಲಾಗಿ ತಟ್ಟೆ ತೊಳಿತೀವಲ್ವ ಸೌಟು ತಟ್ಟೆಗಳನ್ನ, ಸೊ ಆ ರೀತಿ ನೋಡಿ ಈ ಥರ ಸಿಂಪಲ್ಲಾಗಿ ಈ ರೀತಿ ತೊಳ್ಕೊಂಡ್ರೆ ಸಾಕು. ನಿಜವಾಗ್ಲೂ ಕೂಡ ಅದ್ರಲ್ಲಿ ಎಷ್ಟು ಕಪ್ಪಿರೋ ಅಂಶ ನಾನು ತೊಳೆದ ಮೇಲೆ ಬಂದಿದ್ದು, ನನ್ಗೆ ಅಲ್ಲಿವರೆಗೂ ಕೂಡ ಇಷ್ಟೊಂದು ಕೊಳೆ ಆಗಿರುತ್ತೆ ಅಂತ ಗೊತ್ತಿರಲಿಲ್ಲ. ನೋಡಿ ಸಿಂಪಲ್ಲಾಗಿ ಎಷ್ಟು ನೀಟಾಗಿ ತೊಳಿತಾ ಇದ್ದೀನಿ. ಬರೀ ಇದಕ್ಕೆ ಯಾವುದೇ ರೀತಿಯ ತುಂಬ ಎನರ್ಜಿ ಏನು ಹಾಕೋ ಹಾಗಿಲ್ಲ. ಸೊ ಸುಮ್ಮನೆ ಈ ರೀತಿ ಸಿಂಪಲ್ಲಾಗಿ ಈ ರೀತಿ ತೊಳ್ಕೊಂಡ್ರು ಸಾಕು. ತುಂಬ ಅಂದರೆ ತುಂಬ ಅಂದರೆ ತುಂಬ ನೀಟಾಗುತ್ತೆ. ಬಟ್ ನಿಜವಾಗ್ಲೂ ಇನ್ನೂ ಒಂದು ಸಲ ಹೇಳ್ತಿದ್ದೀನಿ, ನಿಜವಾಗ್ಲೂ ಕೂಡ ಒಂದೂವರೆ ತಿಂಗಳಾದರೂ ಕೂಡ ನೀವು ಕಳಸದ ಚಂಬನ ನಿಜವಾಗ್ಲೂ ಕೂಡ ತೊಳಿಲಿಲ್ಲ ಅಂದರೂ ಓ ಎಲ್ಲೋ ನಿನ್ನೆ ತೊಳೆದಿಟ್ಟಿರ್ಬೇಕಪ್ಪ ಅನ್ನೋ ಸೋ ಥರನೇ ಇರುತ್ತೆ. ಅಷ್ಟು ಅಂದರೆ ಅಷ್ಟು ಹೊಳಿತಾ ಇರುತ್ತೆ ಪಾತ್ರೆಗಳು. ದಯವಿಟ್ಟು ಒಂದು ಸಲನಾದರೂ ಕೂಡ ಟ್ರೈ ಮಾಡಿ. ಕಳಸದ ಚೊಂಬು ಅಷ್ಟೇ ಅಲ್ಲ, ನಿಜವಾಗ್ಲೂ ಕೂಡ ದೀಪಗಳನ್ನ ನೋಡಿ ನೀವು ಅಲ್ಲಿ ಎಷ್ಟು ಅಂತ ಅಂದರೆ ಒಂಥರ ಪಾಚಿ ಥರನೇ ಹೋಗ್ಬಿಟ್ಟೈತೆ ಒಳ್ಳೆ ಎಣ್ಣೆಯಿಂದ. ಸೊ ಇದಕ್ಕೂ ಕೂಡ ನಾನು ರಂಗೋಲಿ ಮತ್ತು ಸಬೀನನ್ನೇ ಮಿಕ್ಸ್ ಮಾಡ್ಕೊಂಡಿದ್ದೆ ಅಲ್ವಾ, ಜಸ್ಟ್ ಕೈಲಿ ನೋಡಿ ಎಷ್ಟು ನಿಧಾನಕ್ಕೆ ತಿಕ್ತಿದ್ದೀನಿ. ಬೇಕಾದ್ರೆ ನೀವು ನೀವು ಅಬ್ಸರ್ವ್ ಮಾಡ್ಕೊಂಡು ನೋಡ್ಬೋದು. ಇದು ತುಂಬ ಅಂದರೆ ತುಂಬ ನಿಧಾನಕ್ಕೆ ಆರಾಮಾಗಿ ತೊಳಿತಾ ಇದ್ದೀನಿ. ಸೇಮ್ ತಟ್ಟೆ, ಪ್ಲೇಟ್ಗಳು, ಲೋಟಗಳು ತೊಳೆಯೋ ಥರನೇ ತೊಳಿತಾ ಇದ್ದೀನಿ. ದೇವ್ರ ಸಾಮಾನು ಕೂಡ ಅಷ್ಟು ಎಫರ್ಟ್ಲೆಸ್ ಆಗಿದೆ. ಸೊ ಅಷ್ಟೊಂದು ಟಫ್ ಇಲ್ಲ, ಏನಿಲ್ಲ. ನೋಡಿ ಆ ಗ್ರೀನ್ ಕಲರ್ ಥರ ಆಗಿತ್ತು ತಾನೇ, ಅದನ್ನು ಕೂಡ ನೋಡಿ ಯಾವ ಥರ ಹೋಗಿದೆ ಅಂತ ಹೇಳ್ಬಿಟ್ಟು.
ತುಂಬ ಅಂದರೆ ತುಂಬ ನನಗಂತೂ ನಿಜವಾಗ್ಲೂ ಕೂಡ ಎಷ್ಟು ಖುಷಿ ಆಯಿತು ಅಂದರೆ ದೇವ್ರ ಸಾಮಾನು ತೊಳೆಯೋದು ಕೂಡ ಇಷ್ಟು ಈಸಿನಾ ಅಂತ ಅನ್ನಿಸ್ಬಿಡ್ತು. ಸೊ ನೋಡಿ, ನಾನು ಮತ್ತೊಂದು ಸಲ ಹಾಕ್ತಾಯಿದ್ದೀನಿ. ಏಕೆ ಅಂತಂದರೆ ದೀಪಗಳಲ್ಲಿ ಆಲ್ಮೋಸ್ಟು ತುಪ್ಪ ಮತ್ತು ಎಣ್ಣೆಯನ್ನು ಬಳಸೋದ್ರಿಂದ ತುಂಬ ಜಡ್ಡಿನಾಂಶ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಬೀನ ಮತ್ತು ರಂಗೋಲಿಯನ್ನು ಹಾಕಿ ಉಜ್ಜೋದ್ರಿಂದನೂ ಕೂಡ ಅದರಲ್ಲಿ ಏನಾದರೂ ಅಕಸ್ಮಾತ್ ಸ್ವಲ್ಪ ಇರುತ್ತೆ, ಒಂದು ಕಾಲು ಪ್ರಮಾಣನಾದ್ರು ಇದ್ದರೆ ಇನ್ನೊಂದು ಸಲ ಹಾಕಿ ಈ ರೀತಿ ತೊಳೆದು ಬಿಟ್ರಂತೂ ನಿಜವಾಗ್ಲೂ ಕೂಡ ಪಳ ಪಳ ಅಂತ ಹೊಳಿತಿರುತ್ತೆ. ಯಾವ ಬೆಳ್ಳಿ ಸಾಮಾನು ಕೂಡ ಈ ಪಾತ್ರೆ ಮುಂದೆ ಇಲ್ಲ ಅಂತ ಅನಿಸ್ಬಿಡುತ್ತೆ. ಒಬ್ಬೊಬ್ಬರ ಮನೆ ದೊಡ್ಡ ದೊಡ್ಡ ದೀಪಗಳಿರ್ಬೋದು, ದೊಡ್ಡ ದೊಡ್ಡ ಕಳ್ಶದ ಚೊಂಬುಗಳಿರ್ಬೋದು ಇರುತ್ತೆ. ನಿಜವಾಗ್ಲೂ ಕೂಡ ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಕೂಡ ಇವು ನೋಡ್ತೀರಾ ಹೊಸ ದೀಪಗಳು ಅನ್ನೋ ಥರನೇ ಕಾಣಿಸ್ತಿದೆ. ಅಷ್ಟು ಅಂದರೆ ಅಷ್ಟೊಂದು ಹೊಳಿತಿದೆ. ನನಗಂತೂ ನಿಜವಾಗ್ಲೂ ಕೂಡ ವೀಡಿಯೋ ಮಾಡೋದಕ್ಕಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಇದೇ ಥರ ಮತ್ತು ಇನ್ನೊಂದು ದೀಪಗಳು, ಮತ್ತು ಆರತಿ ಬೆಳಗುವಂತಹ ಪಾತ್ರೆ, ಗಂಟೆ, ಮತ್ತು ಅದರ ಕೆಳಗಡೆ ದೀಪದ ಕೆಳಗಡೆ ಇರುವಂತಹ ಕೆಳಗಡೆ ಇರುವಂತಹ ಪಾತ್ರೆಗಳು, ಆ ಪ್ರತಿಯೊಂದನ್ನು ಕೂಡ ಇದೇ ರೀತಿ ತೊಳೆದೆ. ಎಷ್ಟು ಫಾಸ್ಟಾಗಿ ತೊಳೆದೆ ಅಂತಂದರೆ ನಿಜವಾಗ್ಲೂ ಕೂಡ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಫಾಸ್ಟಾಗಂತೂ ನಾನಂತೂ
ಮತ್ತೊಂದು ಸಲ ಚೆನ್ನಾಗಿರೋ ನೀರಲ್ಲಿ ಮತ್ತೊಂದು ಸಲ ತೊಳೆದು ಮತ್ತು ಒಣ ಬಟ್ಟೆಯಲ್ಲಿ ಎಲ್ಲದನ್ನು ಕೂಡ ಒರೆಸಿದ್ದೀನಿ. ಸೊ ಒರೆಸಿಲ್ಲ ಅಂತ ಅಂದರೆ ನೀರು ಆಗಾಗಾಗೆ ನಿಂತ್ಕೊಂಡಿರೋ ಕಲೆ ಎಲ್ಲ ಕಾಣಿಸುತ್ತೆ. ಒಂದು ಸಲ ನೀಟಾಗಿ ಇನ್ನೊಂದು ಸಲ ಬೇರೆ ನೀರಲ್ಲಿ ನೀಟಾಗಿ ತೊಳೆದ ಮೇಲೆ ಈ ಥರ ನೀಟಾಗಿ ಒಣ ಬಟ್ಟೆಯಲ್ಲಿ ಈ ರೀತಿ ನೀಟಾಗಿ ಒರೆಸೋದ್ರಿಂದ ಲಾಸ್ಟು ಅಂತಂದರೆ ನೀವು ಪೂಜಾ ಸಾಮಗ್ರಿ ಇನ್ನೊಂದು ಸಲ ಎತ್ತೋವರೆಗೂ ಕೂಡ ಅಷ್ಟೇ ಹೊಳಪಿಂದ ಕೂಡಿರುತ್ತೆ. ಸೊ ನಿಮಗೆ ಇದನ್ನು ನಿಜ ಅಂತ ಅನಿಸಿದ್ರೆ ನಿಜವಾಗ್ಲೂ ಕೂಡ ಕಮೆಂಟ್ ಬಂದು ಹೌದು ವರ್ಕ್ ಆಯಿತು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. Thank you for watching. ಹಾಗೆ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.